ಇನ್ನು ಇದೇ ನಸುಗುನಿ ಪಾಕಿಸ್ತಾನ ಬೆಂಬಲ ಇಲ್ಲದೆ ಈ ಭಯೋತ್ಪಾದಕರು ಬಾಲ ಬಿಚ್ಚೋಕೆ ಚಾನ್ಸೇ ಇಲ್ಲ. ಇನ್ನು ಓದೋಕೆ ಬರೆಯೋಕೆ ಬರ್ದಿದ್ರು ಕೂಡ ರಕ್ತಪಾತ ಹರಿಸೋದ್ರಲ್ಲಿ ಮಾತ್ರ ಮುಂಚೂಣಿಯಲ್ಲಿರುವಂತಹ ಈ ಉಗ್ರರ ಬಣ್ಣ ಈಗ ಮತ್ತೆ ಬಯಲಾಗಿದೆ. ನರ ರಾಕ್ಷಸರಿಗೆ ಪಾಕ್ ಲಿಂಕ್ ಇತ್ತು ಅನ್ನೋದಕ್ಕೆ ರಿಪಬ್ಲಿಕ್ ಕನ್ನಡದ ಬಳಿ ಪ್ರಬಲವಾದಂತಹ ಸಾಕ್ಷಿ ಇದೆ. ಹಾಗಾದ್ರೆ ಏನ್ ಸಾಕ್ಷಿ ಅದು? ಈ ರಿಪೋರ್ಟ್.
ಪಹಲ್ಗಾಮ್ ರಾಕ್ಷಸರ ಅಟ್ಟಹಾಸ, ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಪಾಕ್ ವಿರುದ್ಧ ಭಾರತ ಪ್ರತೀಕಾರದ ಶಪಥ ಮಾಡಿದೆ. ಈ ಬೆನ್ನಲ್ಲೇ ಉಗ್ರರ ದಾಳಿಗೆ ಪಾಕ್ ಲಿಂಕ್ ಇಲ್ಲ ಎಂದು ಬಾಯಿ ಬಾಯಿ ಬಡಿದುಕೊಳ್ಳುತ್ತಿದ್ದವರಿಗೆ ಇದೀಗ ಶಾಕ್ ಎದುರಾಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಪಹಲ್ಗಾಮ್ ನರಹಂತಕರ ಪಾಕ್ ಲಿಂಕ್ ಇದೆ ಅನ್ನೋದಕ್ಕೆ ಪ್ರಬಲ ಸಾಕ್ಷ್ಯ ಸಿಕ್ಕಿದೆ. ಪಹಲ್ಗಾಮ್ ನರಹಂತಕರ ಪಾಕ್ ಲಿಂಕ್ಗೆ ಸಿಕ್ತು ಸಾಕ್ಷ್ಯ. ರಿಪಬ್ಲಿಕ್ನಲ್ಲಿ ನರರಾಕ್ಷಸರ ಎಕ್ಸ್ಕ್ಲೂಸಿವ್ ಡೀಟೇಲ್. ಹಂತಕರ ಬಳಿ ಇತ್ತು ಪಾಕಿಸ್ತಾನದ ಐಡಿ ಕಾರ್ಡ್. ಬಳಿ ಪಾಕಿಸ್ತಾನದ ಐಡಿ ಕಾರ್ಡ್ ಇತ್ತು ಅನ್ನೋದಕ್ಕೆ ನಾವು ಸಾಕ್ಷಿ ಸಮೇತ ಬಯಲು ಮಾಡಿದ್ದೇವೆ. ಇದು ಜಹೀರ್ ಅಹಮದ್ ಬಳಿ ಇದ್ದ ಐಡಿ ಕಾರ್ಡ್. ಇವನು ಬೇರೆ ಯಾರೂ ಅಲ್ಲ, ಸಪೋರೆ ಎನ್ಕೌಂಟರ್ನಲ್ಲಿ ಹತನಾದ ಉಗ್ರ ಜಹೀರ್. ಇದನ್ನ ಸರಿಯಾಗಿ ಗಮನಿಸಿ. ದೇಶದ ಹೆಸರು ನೋಡಿದ್ರೆ ಪಾಕಿಸ್ತಾನ ಅನ್ನೋದನ್ನ ನೋಡಬಹುದು. ಇದು ಕುಪ್ವಾರ ಎನ್ಕೌಂಟರ್ನಲ್ಲಿ ಖತಮ್ ಆದ ಗುಲಾಂ ಸಬೀರ್ ಬಳಿ ಸಿಕ್ಕಿರುವ ಐಡಿ ಕಾರ್ಡ್. ಇದರಲ್ಲೂ ಕೂಡ ದೇಶದ ಹೆಸರು ಪಾಕಿಸ್ತಾನ ಅಂತಾನೇ ಇದೆ. ಸಪೋರೆ ಎನ್ಕೌಂಟರ್ನಲ್ಲಿ ಹತನಾದ ಸನಂ ಜಾಫರ್ ಡೀಟೇಲ್ಸ್ ಇದು. ಈ ಮೂವರಿಗೂ ಪಾಕ್ ಜೊತೆ ಲಿಂಕ್ ಇತ್ತು ಅನ್ನೋದಕ್ಕೆ ಸಾಕ್ಷಿ ಸಿಕ್ಕಿದೆ. ಒಂದಷ್ಟು ಪಾಪಿಗಳ ಮುಖವಾಡ ಬಯಲು ಮಾಡಲಿದೆ. News bureau, Republic Kannada.
ಇನ್ನು ಇದೇ ನಸುಗುನಿ ಪಾಕಿಸ್ತಾನ ಬೆಂಬಲ ಇಲ್ಲದೆ ಈ ಭಯೋತ್ಪಾದಕರು ಬಾಲ ಬಿಚ್ಚೋಕೆ ಚಾನ್ಸೇ ಇಲ್ಲ. ಇನ್ನು ಓದೋಕೆ ಬರೆಯೋಕೆ ಬರ್ದಿದ್ರು ಕೂಡ ರಕ್ತಪಾತ ಹರಿಸೋದ್ರಲ್ಲಿ ಮಾತ್ರ ಮುಂಚೂಣಿಯಲ್ಲಿರುವಂತಹ ಈ ಉಗ್ರರ ಬಣ್ಣ ಈಗ ಮತ್ತೆ ಬಯಲಾಗಿದೆ. ನರ ರಾಕ್ಷಸರಿಗೆ ಪಾಕ್ ಲಿಂಕ್ ಇತ್ತು ಅನ್ನೋದಕ್ಕೆ ರಿಪಬ್ಲಿಕ್ ಕನ್ನಡದ ಬಳಿ ಪ್ರಬಲವಾದಂತಹ ಸಾಕ್ಷಿ ಇದೆ. ಹಾಗಾದ್ರೆ ಏನ್ ಸಾಕ್ಷಿ ಅದು? ಈ ರಿಪೋರ್ಟ್.
ಪಹಲ್ಗಾಮ್ ರಾಕ್ಷಸರ ಅಟ್ಟಹಾಸ, ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಪಾಕ್ ವಿರುದ್ಧ ಭಾರತ ಪ್ರತೀಕಾರದ ಶಪಥ ಮಾಡಿದೆ. ಈ ಬೆನ್ನಲ್ಲೇ ಉಗ್ರರ ದಾಳಿಗೆ ಪಾಕ್ ಲಿಂಕ್ ಇಲ್ಲ ಎಂದು ಬಾಯಿ ಬಾಯಿ ಬಡಿದುಕೊಳ್ಳುತ್ತಿದ್ದವರಿಗೆ ಇದೀಗ ಶಾಕ್ ಎದುರಾಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಪಹಲ್ಗಾಮ್ ನರಹಂತಕರ ಪಾಕ್ ಲಿಂಕ್ ಇದೆ ಅನ್ನೋದಕ್ಕೆ ಪ್ರಬಲ ಸಾಕ್ಷ್ಯ ಸಿಕ್ಕಿದೆ. ಪಹಲ್ಗಾಮ್ ನರಹಂತಕರ ಪಾಕ್ ಲಿಂಕ್ಗೆ ಸಿಕ್ತು ಸಾಕ್ಷ್ಯ. ರಿಪಬ್ಲಿಕ್ನಲ್ಲಿ ನರರಾಕ್ಷಸರ ಎಕ್ಸ್ಕ್ಲೂಸಿವ್ ಡೀಟೇಲ್. ಹಂತಕರ ಬಳಿ ಇತ್ತು ಪಾಕಿಸ್ತಾನದ ಐಡಿ ಕಾರ್ಡ್. ಬಳಿ ಪಾಕಿಸ್ತಾನದ ಐಡಿ ಕಾರ್ಡ್ ಇತ್ತು ಅನ್ನೋದಕ್ಕೆ ನಾವು ಸಾಕ್ಷಿ ಸಮೇತ ಬಯಲು ಮಾಡಿದ್ದೇವೆ. ಇದು ಜಹೀರ್ ಅಹಮದ್ ಬಳಿ ಇದ್ದ ಐಡಿ ಕಾರ್ಡ್. ಇವನು ಬೇರೆ ಯಾರೂ ಅಲ್ಲ, ಸಪೋರೆ ಎನ್ಕೌಂಟರ್ನಲ್ಲಿ ಹತನಾದ ಉಗ್ರ ಜಹೀರ್. ಇದನ್ನ ಸರಿಯಾಗಿ ಗಮನಿಸಿ. ದೇಶದ ಹೆಸರು ನೋಡಿದ್ರೆ ಪಾಕಿಸ್ತಾನ ಅನ್ನೋದನ್ನ ನೋಡಬಹುದು. ಇದು ಕುಪ್ವಾರ ಎನ್ಕೌಂಟರ್ನಲ್ಲಿ ಖತಮ್ ಆದ ಗುಲಾಂ ಸಬೀರ್ ಬಳಿ ಸಿಕ್ಕಿರುವ ಐಡಿ ಕಾರ್ಡ್. ಇದರಲ್ಲೂ ಕೂಡ ದೇಶದ ಹೆಸರು ಪಾಕಿಸ್ತಾನ ಅಂತಾನೇ ಇದೆ. ಸಪೋರೆ ಎನ್ಕೌಂಟರ್ನಲ್ಲಿ ಹತನಾದ ಸನಂ ಜಾಫರ್ ಡೀಟೇಲ್ಸ್ ಇದು. ಈ ಮೂವರಿಗೂ ಪಾಕ್ ಜೊತೆ ಲಿಂಕ್ ಇತ್ತು ಅನ್ನೋದಕ್ಕೆ ಸಾಕ್ಷಿ ಸಿಕ್ಕಿದೆ. ಒಂದಷ್ಟು ಪಾಪಿಗಳ ಮುಖವಾಡ ಬಯಲು ಮಾಡಲಿದೆ. News bureau, Republic Kannada.
ಇನ್ನು ಇದೇ ನಸುಗುನಿ ಪಾಕಿಸ್ತಾನ ಬೆಂಬಲ ಇಲ್ಲದೆ ಈ ಭಯೋತ್ಪಾದಕರು ಬಾಲ ಬಿಚ್ಚೋಕೆ ಚಾನ್ಸೇ ಇಲ್ಲ. ಇನ್ನು ಓದೋಕೆ ಬರೆಯೋಕೆ ಬರ್ದಿದ್ರು ಕೂಡ ರಕ್ತಪಾತ ಹರಿಸೋದ್ರಲ್ಲಿ ಮಾತ್ರ ಮುಂಚೂಣಿಯಲ್ಲಿರುವಂತಹ ಈ ಉಗ್ರರ ಬಣ್ಣ ಈಗ ಮತ್ತೆ ಬಯಲಾಗಿದೆ. ನರರಾಕ್ಷಸರಿಗೆ ಪಾಕ್ ಲಿಂಕ್ ಇತ್ತು ಅನ್ನೋದಕ್ಕೆ ರಿಪಬ್ಲಿಕ್ ಕನ್ನಡದ ಬಳಿ ಪ್ರಬಲವಾದಂತಹ ಸಾಕ್ಷಿ ಇದೆ. ಹಾಗಾದ್ರೆ ಏನ್ ಸಾಕ್ಷಿ ಅದು? ಈ ರಿಪೋರ್ಟ್.
ಪಹಲ್ಗಾಮ್ ರಾಕ್ಷಸರ ಅಟ್ಟಹಾಸ, ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಪಾಕ್ ವಿರುದ್ಧ ಭಾರತ ಪ್ರತೀಕಾರದ ಶಪಥ ಮಾಡಿದೆ. ಈ ಬೆನ್ನಲ್ಲೇ ಉಗ್ರರ ದಾಳಿಗೆ ಪಾಕ್ ಲಿಂಕ್ ಇಲ್ಲ ಎಂದು ಬಾಯಿ ಬಾಯಿ ಬಡಿದುಕೊಳ್ಳುತ್ತಿದ್ದವರಿಗೆ ಇದೀಗ ಶಾಕ್ ಎದುರಾಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಪಹಲ್ಗಾಮ್ ನರಹಂತಕರ ಪಾಕ್ ಲಿಂಕ್ ಇದೆ ಅನ್ನೋದಕ್ಕೆ ಪ್ರಬಲ ಸಾಕ್ಷ್ಯ ಸಿಕ್ಕಿದೆ.
ಪಹಲ್ಗಾಮ್ ನರಹಂತಕರ ಪಾಕ್ ಲಿಂಕ್ಗೆ ಸಿಕ್ತು ಸಾಕ್ಷ್ಯ. ರಿಪಬ್ಲಿಕ್ನಲ್ಲಿ ನರರಾಕ್ಷಸರ ಎಕ್ಸ್ಕ್ಲೂಸಿವ್ ಡೀಟೇಲ್. ಹಂತಕರ ಬಳಿ ಇತ್ತು ಪಾಕಿಸ್ತಾನದ ಐಡಿ ಕಾರ್ಡ್. ಬಳಿ ಪಾಕಿಸ್ತಾನದ ಐಡಿ ಕಾರ್ಡ್ ಇತ್ತು ಅನ್ನೋದಕ್ಕೆ ನಾವು ಸಾಕ್ಷಿ ಸಮೇತ ಬಯಲು ಮಾಡಿದ್ದೇವೆ. ಇದು ಜಹೀರ್ ಅಹಮದ್ ಬಳಿ ಇದ್ದ ಐಡಿ ಕಾರ್ಡ್. ಇವನು ಬೇರೆ ಯಾರೂ ಅಲ್ಲ, ಸಪೋರೆ ಎನ್ಕೌಂಟರ್ನಲ್ಲಿ ಹತನಾದ ಉಗ್ರ ಜಹೀರ್. ಇದನ್ನ ಸರಿಯಾಗಿ ಗಮನಿಸಿ. ದೇಶದ ಹೆಸರು ನೋಡಿದ್ರೆ ಪಾಕಿಸ್ತಾನ ಅನ್ನೋದನ್ನ ನೋಡಬಹುದು. ಇದು ಕುಪ್ವಾರ ಎನ್ಕೌಂಟರ್ನಲ್ಲಿ ಖತಮ್ ಆದ ಗುಲಾಂ ಸಬೀರ್ ಬಳಿ ಸಿಕ್ಕಿರುವ ಐಡಿ ಕಾರ್ಡ್. ಇದರಲ್ಲೂ ಕೂಡ ದೇಶದ ಹೆಸರು ಪಾಕಿಸ್ತಾನ ಅಂತಾನೇ ಇದೆ. ಸಪೋರೆ ಎನ್ಕೌಂಟರ್ನಲ್ಲಿ ಹತನಾದ ಸನಂ ಜಾಫರ್ ಡೀಟೇಲ್ಸ್ ಇದು. ಈ ಮೂವರಿಗೂ ಪಾಕ್ ಜೊತೆ ಲಿಂಕ್ ಇತ್ತು ಅನ್ನೋದಕ್ಕೆ ಸಾಕ್ಷಿ ಸಿಕ್ಕಿದೆ. ಒಂದಷ್ಟು ಪಾಪಿಗಳ ಮುಖವಾಡ ಬಯಲು ಮಾಡಲಿದೆ. News bureau, Republic Kannada.
ಇನ್ನು ಇದೇ ನಸುಗುನಿ ಪಾಕಿಸ್ತಾನ ಬೆಂಬಲ ಇಲ್ಲದೆ ಈ ಭಯೋತ್ಪಾದಕರು ಬಾಲ ಬಿಚ್ಚೋಕೆ ಚಾನ್ಸೇ ಇಲ್ಲ. ಇನ್ನು ಓದೋಕೆ ಬರೆಯೋಕೆ ಬರ್ದಿದ್ರು ಕೂಡ ರಕ್ತಪಾತ ಹರಿಸೋದ್ರಲ್ಲಿ ಮಾತ್ರ ಮುಂಚೂಣಿಯಲ್ಲಿರುವಂತಹ ಈ ಉಗ್ರರ ಬಣ್ಣ ಈಗ ಮತ್ತೆ ಬಯಲಾಗಿದೆ. ನರ ರಾಕ್ಷಸರಿಗೆ ಪಾಕ್ ಲಿಂಕ್ ಇತ್ತು ಅನ್ನೋದಕ್ಕೆ ರಿಪಬ್ಲಿಕ್ ಕನ್ನಡದ ಬಳಿ ಪ್ರಬಲವಾದಂತಹ ಸಾಕ್ಷಿ ಇದೆ. ಹಾಗಾದ್ರೆ ಏನ್ ಸಾಕ್ಷಿ ಅದು? ಈ ರಿಪೋರ್ಟ್.
ಪಹಲ್ಗಾಮ್ ರಾಕ್ಷಸರ ಅಟ್ಟಹಾಸ, ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಪಾಕ್ ವಿರುದ್ಧ ಭಾರತ ಪ್ರತೀಕಾರದ ಶಪಥ ಮಾಡಿದೆ. ಈ ಬೆನ್ನಲ್ಲೇ ಉಗ್ರರ ದಾಳಿಗೆ ಪಾಕ್ ಲಿಂಕ್ ಇಲ್ಲ ಎಂದು ಬಾಯಿ ಬಾಯಿ ಬಡಿದುಕೊಳ್ಳುತ್ತಿದ್ದವರಿಗೆ ಇದೀಗ ಶಾಕ್ ಎದುರಾಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಪಹಲ್ಗಾಮ್ ನರಹಂತಕರ ಪಾಕ್ ಲಿಂಕ್ ಇದೆ ಅನ್ನೋದಕ್ಕೆ ಪ್ರಬಲ ಸಾಕ್ಷ್ಯ ಸಿಕ್ಕಿದೆ. ಪಹಲ್ಗಾಮ್ ನರಹಂತಕರ ಪಾಕ್ ಲಿಂಕ್ಗೆ ಸಿಕ್ತು ಸಾಕ್ಷ್ಯ. ರಿಪಬ್ಲಿಕ್ನಲ್ಲಿ ನರರಾಕ್ಷಸರ ಎಕ್ಸ್ಕ್ಲೂಸಿವ್ ಡೀಟೇಲ್. ಹಂತಕರ ಬಳಿ ಇತ್ತು ಪಾಕಿಸ್ತಾನದ ಐಡಿ ಕಾರ್ಡ್. ಬಳಿ ಪಾಕಿಸ್ತಾನದ ಐಡಿ ಕಾರ್ಡ್ ಇತ್ತು ಅನ್ನೋದಕ್ಕೆ ನಾವು ಸಾಕ್ಷಿ ಸಮೇತ ಬಯಲು ಮಾಡಿದ್ದೇವೆ.
ಇದು ಜಹೀರ್ ಅಹಮದ್ ಬಳಿಯಿದ್ದ ಐಡಿ ಕಾರ್ಡ್. ಇವನು ಬೇರೆ ಯಾರೂ ಅಲ್ಲ, ಸಪೋರೆ ಎನ್ಕೌಂಟರ್ನಲ್ಲಿ ಹತನಾದ ಉಗ್ರ ಜಹೀರ್. ಇದನ್ನ ಸರಿಯಾಗಿ ಗಮನಿಸಿ. ದೇಶದ ಹೆಸರು ನೋಡಿದ್ರೆ ಪಾಕಿಸ್ತಾನ ಅನ್ನೋದನ್ನ ನೋಡಬಹುದು. ಇದು ಕುಪ್ವಾರ ಎನ್ಕೌಂಟರ್ನಲ್ಲಿ ಖತಮ್ ಆದ ಗುಲಾಂ ಸಬೀರ್ ಬಳಿ ಸಿಕ್ಕಿರುವ ಐಡಿ ಕಾರ್ಡ್. ಇದರಲ್ಲೂ ಕೂಡ ದೇಶದ ಹೆಸರು ಪಾಕಿಸ್ತಾನ ಅಂತಾನೇ ಇದೆ. ಸಪೋರೆ ಎನ್ಕೌಂಟರ್ನಲ್ಲಿ ಹತನಾದ ಸನಂ ಜಾಫರ್ ಡೀಟೇಲ್ಸ್ ಇದು. ಈ ಮೂವರಿಗೂ ಪಾಕ್ ಜೊತೆ ಲಿಂಕ್ ಇತ್ತು ಅನ್ನೋದಕ್ಕೆ ಸಾಕ್ಷಿ ಸಿಕ್ಕಿದೆ. ಒಂದಷ್ಟು ಪಾಪಿಗಳ ಮುಖವಾಡ ಬಯಲು ಮಾಡಲಿದೆ. News bureau, Republic Kannada.